ನಾಗರಿಕ ಮಾನವ ಗಗನದಲ್ಲಿ ಮೇಲೆ ಮೇಲೆ ಹಾರುವುದನ್ನು ಕಲಿತೆ, ನೀರಿನಲ್ಲಿ ಮೀನಿನಂತೆ ಈಜುವುದನ್ನು ಕಲಿತೆ, ಭೂಮಿಯಲ್ಲಿ ಬಾಳುವುದನ್ನು ಕಲಿಯಲಿಲ್ಲವೇಕೆ, ಕಲಿಯಲಿಲ್ಲವೇಕೆ?
ನಮಸ್ಕಾರ ವೀಕ್ಷಕರೇ. ಹೊಸೂರು ವಕೀಲ ಕಣ್ಣನ್ ಮೇಲೆ ಹಲ್ಲೆ, ಧಾರವಾಡದ ವಕೀಲರ ಸಂಘದಿಂದ ಪ್ರತಿಭಟನೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಧಾರವಾಡದ ವಕೀಲ ಸಂಘ ಏನಿದೆಯಲ್ಲ, ಪ್ರತಿಷ್ಠಿತ ವಕೀಲರ ಸಂಘ, ಇಂದು ಕಲಾಪದಿಂದ ದೂರ ಉಳಿದಿತ್ತು. ಯಾಕೆ, ಏನಾಗಿತ್ತು? ಒಂದು ಮನವಿಯನ್ನ ಕೊಡ್ತಾರೆ ಇಲ್ಲಿ ಅಶೋಕ್ ಏಣ್ಗಿ ಅವರು, ಸಂಘದ ಅಧ್ಯಕ್ಷರು, ಹಾಗೆ ಹೆಬ್ಬಳ್ಳಿಯವರು, ಇನ್ನೂ ಸಾಕಷ್ಟು ಜನ ವಕೀಲರು. ಅವರು ಒಂದೇ ಒಂದು ಬೇಕೇ ಬೇಕು, ನ್ಯಾಯ ಬೇಕು ಅಂತ ಕೇಳ್ತಾ ಇದ್ರು. ಇದು ದುರಂತ ಅಂತೀರಾ? ಖಂಡಿತ. ನ್ಯಾಯವಾದಿಗಳು ಕೋರ್ಟ್ ಕಲಾಪ ಬಹಿಷ್ಕರಿಸಿ ಹೊರಗಡೆ ಬಂದು ಡಿ ಸಿ ಆಫೀಸಿನ ಮುಂದೆ ನಿಂತ್ಕೊಂಡು we want justice ಅಂತ ಹೇಳ್ತಾರಲ್ಲ, ಇದಕ್ಕಿಂತ ದುರಂತ ಏನ್ ಬೇಕು? ಕಾರಣ, ಪ್ರೊಟೆಕ್ಷನ್ ಬೇಕಾಗಿದೆ ವಕೀಲರಿಗೆ. ಪ್ರೊಟೆಕ್ಷನ್ ಅದು ಇದು ಅಂತ ಹೇಳಿ ಈಗ ಪೇಪರ್ ಟೈಗರ್ ಆಗಬಾರ್ದು, ನಮಗೆ ನಿಜವಾಗ್ಲೂ ಬೇಕು ಪ್ರೊಟೆಕ್ಷನ್. ಇಲ್ಲಿ ಗೃಹ ಮಂತ್ರಿಗಳಿಗೆ ಹಾಗೆ ಮುಖ್ಯಮಂತ್ರಿಗಳಿಗೆ ನಮಗೆ ರಕ್ಷಣೆ ಬೇಕೇ ಬೇಕು ಅನ್ನೋ ರೀತಿ ಇದು ನಿಜವಾಗ್ಲೂ ಬೇಕೇ ಬೇಕು, ನ್ಯಾಯ ಬೇಕು. ಯಾಕಂದ್ರೆ ಇವರು ನ್ಯಾಯವಾದಿಗಳು, ನ್ಯಾಯವನ್ನ ಕೊಡಿಸ್ಲಿಕ್ಕೆ. ಏನಾದ್ರೂ ಒಂದು ಕೇಸ್ ಬಂದ್ರೆ ಏ ನಮ್ಮ ವಕೀಲರಿದ್ದಾರೆ ನೋಡ್ಕೊಂತಾರೆ, I will see in court ಅಂತ ಹೇಳ್ತಾರೆ. ಒಂದು ವಕಾಲತ್ತು for and on his behalf ಅಂತಾನೆ ವಕಾಲತ್ ಸೈನ್ ಮಾಡ್ತಾರೆ. ವೈಯಕ್ತಿಕ ಏನೂ ಇರಂಗಿಲ್ಲ. ಈ ರೀತಿ ಯಾಕೆ ಈ ಹಲ್ಲೆಗಳು ಯಾಕೆ? ಹಾಸನದಲ್ಲಿ ಒಂದು ಅಲ್ಲಿ ಒಂದು ವಕೀಲರ ಮೇಲೆ ಅಟ್ಯಾಕ್ ಆಯಿತು. ನಂತರ ಈ ಬೇರೆ ಬೇರೆ ಕಡೆ ದೆಹಲಿನಲ್ಲಿ ಗುಂಡಾರಿಸಿ ಅವರನ್ನ ಹತ್ಯೆ ಮಾಡಲಾಯಿತು. ಈ ರೀತಿ ಮಾಡ್ತಾ ಹೋದ್ರೆ ಈಗ ನಾವು ಯಾರ ಪರಾಗಿ ಏನಿರ್ತದೆ, ಮರ್ಡರ್ ಮಾಡಿದವನಿಗೆ ಕೂಡ ವಕಾಲತ್ ಹಾಕ್ತಾರೆ, ಇನ್ನೊಂದು ಕೂಡ ವಕಾಲತ್ ಹಾಕ್ತಾರೆ. ನಾವು ಪರವಾಗಿ ನಮ್ಮ ಅಲ್ಲಿ ಏನಾಗುತ್ತೆ, ಸತ್ಯಮೇವ ಜಯತೆ, ನ್ಯಾಯವಾದಿಗಳು ನ್ಯಾಯವನ್ನ ನಾವು ವಾದ ಮಾಡ್ತೇವೆ. ಆದ್ರೆ ನಮಗೆ ಹಿಂಗಾದ್ರೆ ಬಾಕಿಯವರ ಪರಿಸ್ಥಿತಿ ಹೆಂಗೆ? ಇಲ್ಲಿ ಏನಾಗಿದೆ, ಆನಂದ್ ಅನ್ನೋರು ಆ ಕೋರ್ಟಿನ ಸಹಾಯಕ ಕಣ್ಣನ್ ಅನ್ನೋರ್ ಮೇಲೆ ಹಲ್ಲೆ ಮಾಡ್ತಾನೆ. ಆ ಹಲ್ಲೆ ದೃಶ್ಯವನ್ನ ಆಸ್ it is ತೋರಿಸಿದ್ರೆ ಕರಳೆ ಹೊರಗೆ ಬರ್ತದೆ ಅಂತ ಹೇಳ್ಬೋದು. ನಿಜವಾಗ್ಲೂ ಆ ರೀತಿ ಆ ಮಚ್ಚು ಅಥವಾ ಅದು ಹೇಳ್ತಾರಲ್ಲ ಕಂದ್ಲಿಯನ್ನ ತಗೊಂಡು ಹೊಡೆದಿಯ ಆತನನ್ನ ಅಡ್ಮಿಟ್ ಮಾಡಿದ್ದಾರೆ. ಈಗ ವಕೀಲರನ್ನ ಪರಿಸ್ಥಿತಿ ಗಂಭೀರ ಇದೆ ಅಂತ ಹೇಳಿದ್ದಾರೆ. ಬದುಕಲಿ. ಇಲ್ಲಿ ಇವರ ಅಹವಾಲು ಏನಂದ್ರೆ, ಧಾರವಾಡದ ವಕೀಲರ ಸಂಘದವ್ರದ್ದು, ಈ ರೀತಿ ಹಲ್ಲೆ ಆಗ್ತಾ ಹೋದ್ರೆ ಹೆಂಗೆ ಆಗ್ಬಾರ್ದು ಅಂತ ಹೇಳಿ ಅವರು ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಆ ಹಲ್ಲೆಯ ದೃಶ್ಯ ಏನಿದೆಯಲ್ಲ ಅದನ್ನ ಒಂದ್ ರೀತಿಯಿಂದ ಕೊಂಚ ಬ್ಲರ್ ಮಾಡಿ ನಾನು ತೋರಿಸ್ತೇನೆ, ಯಾಕಂದ್ರೆ ಆಸ್ it is ತೋರಿಸ್ಲಿಕ್ಕೆ ಬರೋದಿಲ್ಲ, ಬಹಳ ಘೋರವಾಗಿದೆ. ಇಲ್ಲಿ ವಕೀಲರು ಎಲ್ಲಾದ್ರೂ ಇರಲಿ, ಭಾರತ ದೇಶದಲ್ಲಿ ಎಲ್ಲಾದ್ರೂ ಇದ್ರು ಕೂಡ ನಮ್ಮವರೇ ಅಂತ ಹೇಳ್ತಾರಲ್ಲ, ಇದು ಧಾರವಾಡದ ವಕೀಲರ ಸಂಘ. ನಿಜವಾಗ್ಲೂ ಇಲ್ಲಿ ನ್ಯಾಯ ಸಿಗ್ಬೇಕು. ಆನಂದ್ ಹೋಗಿ ಸರೆಂಡರ್ ಆಗ್ತಾರೆ. ಕಾರಣಗಳು ಬೇರೆ ಬೇರೆ ಏನನ್ನ ಹೇಳ್ತಾ ಇದ್ದಾರೆ. ಅಲ್ಲಿ ಆ ಕಣ್ಣಣ್ಣವ್ರಿಗೆ ಆ ಆನಂದ್ ಅವರ ಮನೆಯಲ್ಲಿ ಯಾರ್ದೋ ಒಬ್ರ ಜೊತೆಗೆ ಸಂಬಂಧ ಇತ್ತು, ಅದು ಸರಿ ಹೋಗಿತ್ತು, ಮತ್ತೆ ಗಲಾಟೆ ಕೂಡ ಆಗಿತ್ತು ಅಂತ ಹೇಳ್ತಾರೆ. ತನಿಖೆ ಆಗ್ಲಿ ಏನೇ ಆಗ್ಲಿ, ಕಾನೂನನ್ನ ಕೈ ತಗೊಳೋದು ತಪ್ಪು. ಈ ರೀತಿ ಹಲ್ಲೆ ಮಾಡಿ ಪೈಶಾಚಿಕ ಕೃತ್ಯ ಏನಿದೆಯಲ್ಲ ಮೆರೆಯುವುದು ಘೋರ ಅಪರಾಧ ಅಂತ ಹೇಳ್ತಾ, ಈಗ ಈ ವಿಡಿಯೋ ಏನಿದೆಯಲ್ಲ ನೀವೇನು ಸಹೃದಯಿಗಳಿರ್ತಾರಲ್ಲ ಶೇರ್ ಮಾಡ್ಕೊಳ್ಳಿ, ಯಾಕಂದ್ರೆ ನ್ಯಾಯವಾದಿಗಳು. ನಮಸ್ಕಾರ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯವಾದಿಗಳ ನ್ಯಾಯಯುತ ಹೋರಾಟಕ್ಕೆ ಬೇಕೇ ಬೇಕು. We want justice. We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.